ನನಗೆ ನಗು ಬರ್ತಾ ಇದೆ. ನನಗೆ ನಗು ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೋ ಅಥವಾ ಗಿರೀಶ್ ಮಟ್ಟಣ್ಣದ ಮೇಲೆ ಅಲ್ಲ. ಇವ್ರನ್ನ ನಂಬಿಕೊಂಡು ಅನೇಕ ಜನ, ಯಾವನೊಬ್ಬ ಫಿಲ್ಮ್ ಆಕ್ಟರ್ ಇದ್ದ, ನಂಗೆ ಅವನ ಹೆಸರು ಮರ್ತೋಗಿದೆ, ನಾನು ಧರ್ಮಸ್ಥಳಕ್ಕೆ ಕಾಲಿಡೋದಿಲ್ಲ, ಧರ್ಮಸ್ಥಳದಲ್ಲಿ ಹೀಗಾಗಿತ್ತು ಹಾಗಾಗಿತ್ತು, ಎಲ್ಲಿ ಹೋದ್ಯಪ್ಪ ನೀನು, ಬಾರಪ್ಪ ಈಗ. ಯಾರೋ ಒಬ್ಬ ಯಾರೋ ಒಬ್ರು ಏನು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಇದ್ರು, ಆ ಅಲ್ಲಿ ಹಾಗಿದೆ ಹೀಗಿದೆ, ಇಲ್ಲೇನಾದ್ರೂ ನೀವು ಅಗಿಲಿಲ್ಲ ಅಂತಂದ್ರೆ ನಾನೇ ನಾಳೆಯಿಂದ ಅಗಿಲಿಕ್ಕೆ ಶುರು ಮಾಡ್ತೀನಿ ಅಂತೆಲ್ಲ ಮಾತಾಡಿದ ಸುಪ್ರೀಂ ಕೋರ್ಟ್ನ ಲಾಯರ್ ಎಲ್ಲಿಗೆ ಹೋದ್ರಪ್ಪ? ಎಷ್ಟೋ ಜನ ನನಗ್ ಕಾಲ್ ಮಾಡಿ ಕೇಳ್ತಾ ಇದ್ರಿ, ಸರ್ ಸುಪ್ರೀಂ ಕೋರ್ಟ್ ಲಾಯರ್ ಹೇಳಿದ್ದನ್ನು ನೀವು ನಂಬೋದಿಲ್ಲ ಅಂದ್ರೆ ಏನ್ ಹೇಳೋಣ ಅಂತ ಹೇಳಿದ ಆ ಕಾಲ್ ಮಾಡಿದ ಪುಣ್ಯಾತ್ಮರು ದಯಮಾಡಿ ಮುಖ ತೋರಿಸ್ರಪ್ಪ. ಯಾರನ್ನ ನಂಬಿಕೊಂಡು ನೀವೆಲ್ಲರೂ ಇಷ್ಟೆಲ್ಲ ಮಾತನಾಡಿದ್ರು, ನೀವು ನಂಬಿಕೊಂಡವರೇ ನಿಮ್ಮನ್ನು ಕೈ ಬಿಟ್ಟು ಓಡೋದ್ರು. ಬಟ್ ನಾನು ನಂಬಿಕೊಂಡ ಅಣ್ಣಪ್ಪ ಹನ್ನೆರಡು ವರ್ಷಗಳ ನಂತರವೂ ನನ್ನ ಕೈ ಹಿಡಿದಿದ್ದಾನೆ ಎನ್ನುವಂತ ಹೆಮ್ಮೆ ನನಗಿದೆ. ಯಾರ್ಯಾರು ಇವುಗಳನ್ನ ನಂಬ್ಕೊಂಡಿದ್ರು ಅವರೆಲ್ಲರೂ ಬೀದಿಗೆ ಬಂದಿದ್ದೀರಾ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಆಗ್ತಾ ಇದ್ದಾರೆ ಅಂತ ತಕ್ಷಣ ಬೆಳಿಗ್ಗೆಯಿಂದ ಮಾಧ್ಯಮಗಳ ಆಕ್ರಂದನ. ಜೊತೆಗೆ ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ ಅವರು ಏನು ಮಾತನಾಡಿರುವಂತಹ ವಿಡಿಯೋ, ವಸಂತ್ ಗಿಳಿಯರ್ ಮಾತನಾಡಿರುವಂತಹ ವಿಡಿಯೋ, ಕಿರಿಕ್ ಕೀರ್ತಿ ಮಾತನಾಡಿರುವಂತಹ ವಿಡಿಯೋ, ರಿಪಬ್ಲಿಕ್ ಕನ್ನಡದಲ್ಲಿ ಆಗಿದಂತಹ ಚರ್ಚೆಗಳನ್ನೆಲ್ಲ ನೋಡ್ತಾ ಇದ್ರೆ ಇವರೆಲ್ಲರೂ ನಿಜಕ್ಕೂ ಎಜುಕೇಟೆಡ್ಸ್ ಅನ್ಸುತ್ತೆ. ಯಾವ ವಿಚಾರವನ್ನ ಇಟ್ಕೊಂಡು ಮಾತನಾಡ್ಬೇಕು ಅನ್ನೋದೇ ಗೊತ್ತಿಲ್ಲಲ್ರಿ. ನಾನ್ ನಿನ್ನೆ ದಿವಸ ಹೇಳಿದ್ನಲ್ಲ, ಅವಿದ್ಯಾವಂತ ಪತ್ರಕರ್ತರು ಅಂತ ಹೇಳಿದ್ನಲ್ಲ, ಅವಿದ್ಯಾವಂತ ಪತ್ರಕರ್ತರು ಹೌದು, ಇವರು ಚಿಂತಕರು ಚಿಂತಕರು ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಇವ್ರಿಗೆ ಯಾರಿಗಾದ್ರೂ ಬದ್ಧತೆ ಅನ್ನೋದು ಇದೆಯನ್ರಿ? ಬದ್ಧತೆ ಅನ್ನೋದಿದೆಯಾ? ಇವರೆಲ್ಲ ಹಿಂದೂವಾದಿಗಳಂತೆ, ಪತ್ರಕರ್ತರ ವೇಷದಲ್ಲಿರುವಂತಹ ಇವರು ಕೇಸರಿ ತೊಟ್ಟಂತಹ ಇವರು ಪತ್ರಕರ್ತರಂತೆ, ಪತ್ರಕರ್ತರ ವೇಷದಲ್ಲಿರುವಂತಹ ಹಿಂದೂವಾದಿಗಳಂತೆ. ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವರು? ಈ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರೆ, ಸ್ಟಾರ್ಟಿಂಗ್ ಇಂದ ಹೇಳ್ಕೊಂತಾ ಬಂದ್ವಿ ನಾವು, ಸ್ಟಾರ್ಟಿಂಗ್ ಇಂದ ಹೇಳ್ಕೊಂತಾ ಬಂದೆ, ಇವತ್ತು ಬುರುಡೆ ಗ್ಯಾಂಗಿನ ಅಸಲಿಯತ್ತು ಹೊರಗಡೆ ಬಂತು ಅಂತೇಳಿ. ಯಾವ ವಿಚಾರದಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋದ್ರ ಬಗ್ಗೆನೇ ಗೊತ್ತಿಲ್ಲ ಈ ವ್ಯಕ್ತಿಗಳಿಗೆ. ಯಾವ ವಿಚಾರದಲ್ಲಿ ರಿಟ್ ಅರ್ಜಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ನಡೆದಿರುವಂತಹ ಅನ್ಯಾಯಗಳ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ಯಾರನ್ನೂ ಉಳಿಸೋದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಯಾವ ಪುರುಷಾರ್ಥಕ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ? ಅಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿದ್ರಲ್ಲ, ಯಾರ ವಿರುದ್ಧ ಮಾಡಿದ್ರಿ? ಇವತ್ತು ಕನ್ನೇರಿ ಮಠದ ಸ್ವಾಮೀಜಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಕನ್ನೇರಿ ಮಠದ ಸ್ವಾಮೀಜಿ ರಾಜ್ಯದ ಮುಖ್ಯಮಂತ್ರಿಯಂತೆ ಮಾಡ್ಲಿಕ್ಕೆ ಹೊರಟಿದಾರಂತೆ. ಆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥನ ರೀತಿಯಲ್ಲಿ ಇಲ್ಲಿ ಮಾಡ್ತಾರಂತೆ. ಇದು ಇವರ ಪತ್ರಿಕಾಗೋಷ್ಠಿಯ ವಿವರಗಳು. ಯೋಗಿ ಆದಿತ್ಯನಾಥರು ಅಲ್ಲಿ ಏನು ಹಿಂದುತ್ವವನ್ನ ಉಳಿಸ್ತಾ ಇದ್ದಾರೆ, ಹಿಂದುತ್ವವನ್ನ ಉಳಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಉತ್ತರ ಪ್ರದೇಶ ಇವತ್ತು ಅಭಿವೃದ್ಧಿನಲ್ಲಿ ಎಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿದೆಯಾ ಇವರಿಗೆ?
ಹಿಂದುತ್ವ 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 ಅಂತಾರೆ, ಹಿಂದೂಗಳ ಮೇಲೆ ಹಿಂದೂಗಳ ಎತ್ತಿ ಕಟ್ಟುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ. ಸೌಜನ್ಯ ಹೋರಾಟಗಾರರಲ್ಲಿರುವವರೆಲ್ಲರೂ ಯಾರು ಬೇರೆ ಧರ್ಮದವ್ರು ಇದ್ದಾರ? ಬೇರೆ ಧರ್ಮದವ್ರು ಇದ್ದಾರ? ಸೌಜನ್ಯ ಹೋರಾಟಗಾರರೆಲ್ಲ ಹಿಂದೂಗಳಲ್ವಾ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ಚಕ್ರವರ್ತಿ ಸೂಲಿಬೆಲೆ ಅವರೇ? ಆ ಮನುಷ್ಯ ಇದ್ದಾನೆ ಕಿರಿಕ್ ಕೀರ್ತಿ, ಆ ಮನುಷ್ಯ ತಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಿಲ್ಲ. ಹೆಣ್ಣು ಮಕ್ಕಳು ಚೀಮಾರಿ ಹಾಕಿದ್ರು ಆ ವ್ಯಕ್ತಿಗೆ, ಹೆಣ್ಣು ಮಕ್ಕಳು ಚೀಮಾರಿ ಹಾಕಿದ್ರು ಸಹ ನಾನು ಏನ್ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಆ ವ್ಯಕ್ತಿಗೆ. ಈ ಸ್ಯಾಟಲೈಟ್ ಚಾನೆಲ್ಗಳು ಎಲ್ಲ ಮಾರ್ಕೊಂಡಾಗಿದೆ, ಎಷ್ಟು ಹೇಳಿದ್ರು ಇವ್ರಿಗೆ ಅಷ್ಟೇನೆ. ಆದ್ರೆ ಒಂದಂತೂ ಸತ್ಯ, ಇವರ ನಡೆ ಇದೆಯಲ್ಲ, ಇವರ ನಡೆ ಇವರ ಮುಖವಾಡಗಳನ್ನ ಕಳಿಸ್ತಾ ಹೋಗ್ತಾ ಇದೆ. ಮುಖವಾಡಗಳನ್ನ ಕಳಿಸ್ತಾ, ಇವ್ರು ಯಾರಿಗೂ ಸಹ ಏನು ಸ್ವಾಭಿಮಾನವೂ ಇಲ್ಲ, ಸ್ವಾವಲಂಬನೆನೂ ಇಲ್ಲ. ಹೋರಾಟ ಅಂದ್ರೆ ಇವರಿಗೆ ಗೊತ್ತೇ ಇಲ್ಲ, ಹೋರಾಟ ಅಂದ್ರೆ ಗೊತ್ತಿಲ್ಲ. ನಿಮಿಷಕ್ಕೊಂದು ಕ್ಷಣಕ್ಕೊಂದು ಈ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾ ಇರುವಂತಹ ಅಷ್ಟು ಸುಳ್ಳುಗಳು, ಒಂದು ಏನು ಜಗತ್ತಿನಲ್ಲಿ ಯಾರು ಹೇಳದಂತಹ ಅಷ್ಟು ಸುಳ್ಳುಗಳನ್ನು ಒಬ್ಬರೇ ವ್ಯಕ್ತಿ ಚಕ್ರವರ್ತಿ ಸೂಲಿಬೆಲೆ ಹೇಳ್ಕೊಂಡು ಇವತ್ತು ಮಾತನಾಡ್ತಾ ಇದ್ದಾರೆ. ಏನು ನಾನೊಬ್ಬ ಚಿಂತಕ, ನಾನೊಬ್ಬ ಪ್ರಾಮಾಣಿಕ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಎರಡು ಮೂರು ವಿಚಾರಗಳು, ಸ್ವಲ್ಪ ದಿವಸ ಅವರ ತಂದೆ ದೈವಾಧೀನರಾದರು ಅಂತ ತಿಳ್ಕೊಂಡು ಸ್ವಲ್ಪ ದಿವಸ ಸೈಲೆಂಟ್ ಆಗಿದ್ದಂತಹ ವ್ಯಕ್ತಿ ಇವತ್ತು ದಿಢೀರಂತ ಬಂದು ಮತ್ತೊಮ್ಮೆ ಸೌಜನ್ಯ ಹೋರಾಟದ ಬಗ್ಗೆ, ಹೋರಾಟಗಾರರ ಬಗ್ಗೆ ಮಾತಾಡ್ತಾರೆ, ಮತ್ತೊಮ್ಮೆ ಬಂದು ಕನ್ನೇರಿ ಮಠದ ಸ್ವಾಮೀಜಿಯವರ ಬಗ್ಗೆ ಮಾತಾಡ್ತಾರೆ. ಸುಪ್ರೀಂ ಕೋರ್ಟ್ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಹೇಳ್ತಲ್ಲ ಸ್ವಾಮೀಜಿ ಮಾಡಿರೋದು ತಪ್ಪು ಅಂತ ಹೇಳ್ತಲ್ಲ, ಒಬ್ಬ ಕಾವಿದಾರಿಯಾಗಿ ಮಾತನಾಡಿರುವಂತ ವಿಚಾರ ತಪ್ಪು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ, ಹಾಗಾದ್ರೆ ಇವ್ರು ಯಾರ್ ಬೇಕಾದ್ರೂ ಮಾತಾಡ್ಬೋದಾ? ಈ ಚಕ್ರವರ್ತಿ ಸೂಲಿಬೆಲೆ ಇನ್ನೊಂದು ವಿಚಾರ ಹೇಳ್ತಾರೆ, ಬೇರೆ ಸ್ವಾಮೀಜಿಗಳು ಬೇರೆ ಕಾವಿದಾರಿಗಳು ಮಾತನಾಡಿದಂತಹ ವಿಚಾರಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಯಾಕೆ ಅವತ್ತು ಅವ್ರನ್ನ ಪ್ರಶ್ನೆ ಕೇಳಿಲ್ಲ? ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ ಅವರೇ, ಅವರೆಲ್ಲ ಹಿಂದೂಗಳಲ್ವಾ? ಇವತ್ತು ವೀರಶೈವ ಲಿಂಗಾಯತರನ್ನ ಒಳಗೊಂಡು ಹಿಂದೂ ಸಂಘಟನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ವೀರಶೈವ ಲಿಂಗಾಯತ ಮಠದ ಮಠದ ಸ್ವಾಮೀಜಿಗಳನ್ನ ಕನ್ನೇರಿ ಮಠದ ಸ್ವಾಮೀಜಿಯವರು ಯಾವ ಪದ ಬಳಸಿದ್ರು? ಯಾವ ಪದಗಳನ್ನ ಬಳಸಿದ್ರು? ಇವರು ಇವರ ರಾಜಕೀಯ ಲಾಭಕ್ಕೋಸ್ಕರವಾಗಿ, ಇವರ ಇರುವಿಕೆಯನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ. ಇಲ್ಲಿ ಹಿಂದೂಗಳ ಮೇಲೆ ಹಿಂದೂಗಳು ಎತ್ತು ಕಟ್ಟುವಂತದ್ದು, ಇಲ್ಲೆಲ್ಲೂ ಅನ್ಯ ಧರ್ಮದವರು ಬಂದಿಲ್ಲ, ಮುಸಲ್ಮಾನರು ಬಂದಿಲ್ಲ, ಕ್ರೈಸ್ತರು ಬಂದಿಲ್ಲ, ಅವರವರ ಧರ್ಮಗಳನ್ನ ಅವರವರು ಗಟ್ಟಿಯಾಗಿ ಕಟ್ತಾ ಇದ್ದಾರೆ. ನೀವು ಮಾಡ್ತಾ ಇರ್ಬೋದೇನು? ನೀವು ಮಾಡ್ತಾ ಇರ್ಬೋದೇನು? ಚಿತ್ತಾಪುರದಲ್ಲಿ ಏನು ದಲಿತ ಸಂಘಟನೆಗಳ ವಿರುದ್ಧ ಮಾತಾಡ್ತೀರಿ, ಇಲ್ಲಿ ವೀರಶೈವ ಲಿಂಗಾಯತರ ಬಗ್ಗೆ ಮಾತನಾಡ್ತೀರಿ, ಇಲ್ಲಿ ಸೌಜನ್ಯ ಹೋರಾಟಗಾರರ ವಿರುದ್ಧ ಮಾತಾಡ್ತೀರಿ. ಇವರೆಲ್ಲರೂ ಸಹ ಹಿಂದೂಗಳೇ. ಚಕ್ರವರ್ತಿ ಸೂಲಿಬೆಲೆಯವರೇ, ಇವರೆಲ್ಲರೂ ಸಹ ಹಿಂದೂಗಳೇ. ಇವ್ರು ಯಾರು ಅನ್ಯ ಧರ್ಮದವರಲ್ಲ, ಇವ್ರು ಯಾರು ಮುಸಲ್ಮಾನರಲ್ಲ, ಕ್ರೈಸ್ತರಲ್ಲ, ಎಲ್ಲರೂ ಹಿಂದೂಗಳೇ.
ನೀವು ಹಿಂದೂಗಳ ಮೇಲೆ ಹಿಂದೂಗಳು ಎತ್ತಿ ಕಟ್ಟುವಂಥದ್ದು ಹಿಂದೂ ಧರ್ಮವನ್ನ ಸಂಘಟಿಸ್ತಾರಂತೆ, ಹಿಂದೂ ಧರ್ಮದ ಐಕ್ಯತೆ ಮಾಡ್ತಾರಂತೆ. ಯಾವ ಸ್ಟ್ರಾಟಜಿ ರೀ ನಿಮ್ದು? ಯಾವ ಸ್ಟ್ರಾಟಜಿ? ಉದ್ಯೋಗ ಮಾಡ್ರಿ ಚಕ್ರವರ್ತಿ ಸೂಲಿಬೆಲೆಯವರೇ, ಈಗಲಾದ್ರೂ ಒಂದ್ ಯಾವ್ದಾದ್ರು ಒಂದು ಕಾಯಕ ಮಾಡಿ, ಒಂದು ಉದ್ಯೋಗ ಮಾಡಿ. ಇವಾಗ ಹೇಳ್ತಾ ಇದ್ರಲ್ಲ ಕನ್ನಡಕ ಪ್ರಭಾಕರ್ ಭಟ್ರು ಅವರು ಇವರೆಲ್ಲ ಹೇಳ್ತಾರಲ್ಲ, ಮಕ್ಕಳು ಮಾಡ್ಕೊಳ್ಳಿ ಮಕ್ಕಳು ಮಾಡ್ಕೊಳ್ಳಿ ಮಕ್ಕಳು ಮಾಡ್ಕೊಳ್ಳಿ ಅಂತ. ಫಸ್ಟ್ ಒಂದು ಉದ್ಯೋಗ ಮಾಡ್ಕೊಳ್ಳಿ, ಮದುವೆ ಮಾಡ್ಕೊಳ್ಳಿ, ಮಕ್ಕಳು ಮಾಡ್ಕೊಳ್ಳಿ, ಸಂಸಾರ ಮಾಡಿ, ತಾಯಿಯನ್ನ ತಾಯಿಯ ಜೊತೆಲೆ ಇರಿ, ನಿಮ್ಮ ಕರ್ತವ್ಯ ಅದು. ಯಾತಕ್ಕೋಸ್ಕರವಾಗಿ ಏನೋ ಬದುಕಬೇಕು, ಏನೋ ಮಾಡ್ಬೇಕು, ಏನೋ ಜೀವನ ಮಾಡ್ಬೇಕು ಅಂತ ಯಾಕೆ ಈ ಧರ್ಮವನ್ನ ಬಳಸ್ಕೊಂಡು ಧರ್ಮವನ್ನ ಒಡೆಯುವಂತಹ ಕೆಲಸ ಮಾಡ್ತೀರಿ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ ಕಣ್ರಿ, ವಾಸ್ತವದ ವಿಚಾರವನ್ನ ಹೇಳ್ತದೆ. ಧರ್ಮದ ವಿಚಾರ ಇರ್ಬೋದು, ದೇಶದ ವಿಚಾರ ಇರ್ಬೋದು, ಅನ್ಯಾಯದ ವಿಚಾರ ಇರ್ಬೋದು, ಮಾಧ್ಯಮಗಳ ತಪ್ಪು ನಡೆಯ ವಿಚಾರ ಇರ್ಬೋದು, ಎಲ್ಲಾ ವಿಚಾರಗಳನ್ನು ಏನು ನಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಸೃಷ್ಟಿ ಮಾಡದೆ, ಕಲ್ಪನೆ ಮಾಡದೆ ಈ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಮ್ಮ ಉದ್ದೇಶ ಇಷ್ಟೇ, ತಪ್ಪು ದಾರಿಗೆ ಹೋಗ್ತಾ ಇರೋರು ಸರಿ ದಾರಿಗೆ ಬನ್ನಿ ಅನ್ನೋದಷ್ಟೇ. ಇಲ್ಲಿ ಯಾರ ಮೇಲೆ ಯಾರೂ ಸಹ ಆರೋಪ ಮಾಡ್ತಾ ಇಲ್ಲ. ಆದರೆ ಒಂದು, ನೀವು ಹೋಗ್ತಾ ಇರುವಂತಹ ದಾರಿ ಸರಿ ಇಲ್ಲ, ಸರಿ ದಾರಿಗೆ ಬನ್ನಿ ಅಂತ ಹೇಳ್ತೀವಿ. ಅದು ಯಾರೇ ಆಗಿರ್ಲಿ, ಚಕ್ರವರ್ತಿ ಸೂಲಿಬೆಲೆ ಆಗಿರ್ಲಿ, ಕಿರಿ ಕೀರ್ತಿ ಆಗಿರ್ಲಿ, ಮತ್ತು ವಸಂತ ಗಿಳಿಯಾರ್ ಆಗಿರ್ಲಿ, ಮತ್ತೆ ಮೀಡಿಯಾಗಳಾಗಿರ್ಲಿ, ಎಲ್ಲರಿಗೂ ಅದನ್ನೇ ಹೇಳುವಂಥದ್ದು. ಸರಿದಾರಿಗೆ ಬನ್ನಿ, ಧರ್ಮವನ್ನ ಬಳಸ್ಕೊಳಕ್ ಹೋಗ್ಬೇಡಿ. ಧರ್ಮವನ್ನ ಒಡಿತಾ ಇರೋರು ಅನ್ಯ ಧರ್ಮದವರು ಅಲ್ಲ. ಧರ್ಮ, ಹಿಂದೂ ಧರ್ಮವನ್ನ ಒಡಿತಾ ಇರುವುದು ನೀವುಗಳೇ. ಹಿಂದೂ ಧರ್ಮದ ಹೆಸರಿನಲ್ಲಿ ವಿಭಾಗ ಮಾಡ್ತಾ ಇರುವುದು ನೀವುಗಳೇ. ನೀವುಗಳೇ ಹಿಂದೂ ಧರ್ಮದ ಏನು ಸಂಘಟನೆಗೆ ನೀವೇ ಸಹ ಮೂಲ ಆಗ್ತಾ ಇರುವಂತದ್ದು, ನೀವೇ ಸಹ ಅಡ್ಡಿ ಆಗ್ತಾ ಇರುವಂತದ್ದು. ಎಚ್ಚೆತ್ಕೊಳ್ಳಿ, ಹಿಂದೂ ಧರ್ಮದವರು ಎಚ್ಚೆತ್ಕೊಳ್ಬೇಕು. ಇವತ್ತು ಮುಸಲ್ಮಾನರ ಬಗ್ಗೆ ಮಾತಾಡ್ತೀರಿ, ಕ್ರೈಸ್ತರ ಬಗ್ಗೆ ಮಾತನಾಡ್ತಾ ಇದ್ರಿ, ಅವರ ಧರ್ಮಗಳನ್ನ ಅವರು ಬಲಿಷ್ಠವಾಗಿ ಕಟ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ ಅಂದ್ರೆ ಧರ್ಮವನ್ನ ಒಡಿತಾ ಇದ್ದೀರಿ, ಒಡಿತಾ ಇದ್ದೀರಿ, ಒಡಿತಾ ಇದ್ದೀರಿ. ಚಕ್ರವರ್ತಿ ಸೂಲಿಬೆಲೆಯವರೇ, ನಿಮ್ಗೆ ಮತ್ತೊಮ್ಮೆ ಹೇಳ್ತೀನಿ, ಸಾಕು ರೀ, ನೀವು ಹೇಳಿದಂತಹ ಸುಳ್ಳುಗಳ ಸರಮಾಲೆ ಸಾಕು. ಅದನ್ನೂ ಸಮರ್ಥನೆ ಮಾಡಿಕೊಂಡು ಯುದ್ಧದ ವಿಚಾರದಲ್ಲೂ ಸುಳ್ಳು, ಇನ್ನೊಂದು ವಿಚಾರದಲ್ಲೂ ಸುಳ್ಳು, ಎಲ್ಲ ಸುಳ್ಳು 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 ಹೇಳ್ಕೊಂಡು ಸಾಕು. ಇನ್ನು ಮುಂದಾದ್ರೂ ಒಬ್ಬ ಸಂಸಾರಸ್ಥನಾಗಿ, ಇನ್ನು ಮುಂದಾದ್ರೂ ಒಂದು ಕಾಯಕ ಮಾಡಿಕೊಂಡು ಒಬ್ಬ ಮನುಷ್ಯರಾಗಿ ನಾವು ಸಹ ಈ ಮನುಷ್ಯ ಜೀವನಗಳಿಗೆ ಏನು ಕಾಲ ಕಾಲಕ್ಕೆ ಏನೇನಾಗ್ಬೇಕು ಅದೆಲ್ಲವೂ ಸೃಷ್ಟಿ ಹೇಳ್ಕೊಟ್ಟಿದೆ. ಈಗಲಾದ್ರೂ ಒಬ್ಬ ಸಂಸಾರಿಯಾಗಿ, ಈಗಲಾದ್ರೂ ಒಂದು ಕಾಯಕ ಮಾಡಿ, ನಿಮ್ಮ ಪ್ರಭಾಕರ್ ಭಟ್ರು ಹೇಳಿದ್ರಲ್ಲ ಆ ರೀತಿ ಅದನ್ನಾದ್ರೂ ಫಾಲೋ ಮಾಡ್ರಿ. ಅದು ಬಿಟ್ಟು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.